ಯಾರೆಷ್ಟೇ ಪ್ರಯತ್ನ ಪಟ್ಟರೂ ಅರಸರು ಮಾಡಿ ಹೋದ ಆ ಕೆಲಸಗಳೇನಿದೆಯಲ್ಲ, ಅದು ಇವತ್ತಿಗೂ ಎಲ್ಲರ ಮನಸ್ಸಿನಲ್ಲೂ ಇದೆ. ನಾನು ಚುನಾವಣಾ ದಿನಗಳಲ್ಲಿ ಎಲ್ಲ ಕಡೆ ಓಡಾಡ್ತಾ ಇರ್ತೀನಿ, ಮೈಸೂರು ಭಾಗದಲ್ಲೂ.
100%.
ಸ್ವತಃ ನಾನು ಮೈಸೂರಿನವಳಾಗಿರೋದ್ರಿಂದ ಅದ್ರ ಬಗ್ಗೆ ಹೆಚ್ಚಿನ ಜ್ಞಾನ ನನಗೂ ಒಂದು ಅಲ್ಪ ಸ್ವಲ್ಪ ಜ್ಞಾನ ಅಂತೂ ಇದೆ, ನಿಮ್ಮಷ್ಟಲ್ಲ. ಯಾಕಂದರೆ ನಾನು ಅಲ್ಲೇ ಬೆಳೆದಿರೋದ್ರಿಂದ ಸ್ವಲ್ಪ ಸ್ವಲ್ಪ ವಿಷಯಗಳು. ನಮ್ಮ ತಂದೆನೂ ಈ ರೀತಿಯ ಕೂತ್ಕೊಂಡು ಒಂದಷ್ಟು ರಾಜರ ಕಥೆಗಳನ್ನು ಹೇಳ್ತಾ ಇರ್ತಾರೆ, ನಮ್ಮ ತಾತ ಒಂದಷ್ಟು ಹೇಳಿದರು. ಆ ಮೈಸೂರಿನ ಭಾಗದ ನೀವು ಧರ್ಮ ಜಾತಿ ಎಲ್ಲ ಬಿಟ್ಬಿಡಿ, ಯಾವ ಧರ್ಮ ಯಾವ ಜಾತಿ ಯಾವ ಪಂಗಡ ಎಲ್ಲ ಬಿಟ್ಬಿಡಿ, ಮೈಸೂರು ಅರಸರು ಮತ್ತು ಕೊಡುಗೆಗಳು ಅಂತ ನೀವು ನಗರ ಪ್ರದೇಶದಿಂದ ಹಿಡಿದು ಹಳ್ಳಿ ಪ್ರದೇಶದ ಹೋಗಿ ಪಕ್ಕದಲ್ಲಿ ಕೂತ್ಕೊಂಡು ಹೇಳಿದ್ರೆ ಅವರಿಗೆ ಮನಸ್ಸಿಗೆ ಮೊದಲಿಗೆ ಬರೋದು ದೈವಕ್ಕೆ ಸಮಾನ ಅಂತ.
ಹೌದು,
ದೇವರು ಮತ್ತು ಅರಸರು ಒಂದೇ.
ಹೌದು ಹೌದು
ಯಾಕೆಂದರೆ ಅವರು ಕೊಟ್ಟಿದ್ರಿಂದ ನಾವು ಇವತ್ತು ತಿಂತಿದ್ದೀವಿ, ಅವ್ರು ಕೊಟ್ಟಿದ್ರಿಂದ ನಾವು ಬದುಕ್ತಿದ್ದೀವಿ, ಅವರು ಕೊಟ್ಟಿದ್ರಿಂದ ನಾವು ಬಾಳ್ತಿದ್ದೀವಿ ಅಂತ.
ಹೌದು ಹೌದು ಹೌದು
ಹಲವಾರು ಸಾವಿರಾರು ಜನ ಮನೆಗಳನ್ನ ಕಟ್ಕೊಂಡ್ರು, ಅವರಿಗೆ ಕೃಷಿ ಭೂಮಿಗಳನ್ನು ಕೊಡಲಾಯಿತು.
ಹೌದು
ಫಸ್ಟು ನೀವು ಉಳೋದಕ್ಕೆ ಶುರು ಮಾಡಿ ಆಮೇಲೆ ಮುಂದಿಂದು ನೋಡ್ಕೊಳ್ಳೋಣ ಅಂತ ನಮ್ಮ ರಾಜರು ಹೇಳಿದ್ರು ಆಗಿನ ಕಾಲದಲ್ಲಿ ಅಂತ.
ಹೌದು ಹೌದು ಹೌದು
ಕಳೆದ ಬಾರಿಯ ಎಲೆಕ್ಷನ್ನಲ್ಲಿ ಇದನ್ನು ಹೇಳಬೇಕೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾನು ವಾಕ್ಸ್ ಪಾಪಲ್ಲೇ ನಾವು ಟೆಲಿಕಾಸ್ಟ್ ಕೂಡ ಮಾಡಿದ್ವಿ ಇದನ್ನು. ನಾನು ಝೂ ಮುಂದೆಗಡೆ, ಮೈಸೂರು ಝೂ ಮುಂದೆಗಡೆ ನಿಂತ್ಕೊಂಡು ಕೇಳ್ತಾ ಇದ್ದೆ, ಯಾರು ಗೆಲ್ಲಬೇಕು ಈ ಬಾರಿ ಅಂತ, ಲೋಕಸಭಾ ಎಲೆಕ್ಷನ್ ಬಗ್ಗೆ ಅಂತ. ಅವ್ರು ಯದುವೀರ್ ಅಂತ ಹೇಳಿದ್ರು. ಯಾಕೆ ಕೇಳಿದೆ, ಒಬ್ಬರು ಟಾಂಗಾ ಓಡಿಸೋ ಮುಸ್ಲಿಂ ವ್ಯಕ್ತಿಯಾಗಿದ್ದರು ಅವರು. ಯಾಕೆ ಅಂತ, ತುಂಬ ಏಜ್ ಆಗಿತ್ತು ಅವರಿಗೆ. ಅರಸರಮ್ಮ, ನಮ್ಮ ಅರಸರು ನಮಗೆ ಮಾಡಿದಾರಲ್ಲ, ಈ ಸಲ ನಾನು ಯದುವೀರಿಗೆ ಹಾಕ್ತೀನಿ, ಆಮೇಲೆ ನೋಡೋಣ ನೆಕ್ಸ್ಟ್ ಟೈಮು, ಆದರೆ ನಮ್ಮ ಅರಸರಿಗೋಸ್ಕರ ನಾನು ಹಾಕ್ತೀನಿ ಅಂತ. ಇದು ಪಾಲಿಟಿಕ್ಸ್ ಅಲ್ಲ, ಇದು ಭಕ್ತಿ.
ಹೌದು
ಆ ಭಕ್ತಿ ಯಾಕೆ ಬಂದಿದೆ? ಆ ಅರಸರು ಪ್ರೀತಿ ಮಾಡಿದ್ದಕ್ಕೆ, ತನ್ನ ಭಾಗದ ಜನರ ಜೀವನ ಬೆಳಗೋದಕ್ಕೆ ಅವರು ತೆಗೆದುಕೊಂಡ ಕ್ರಮಗಳಿಂದ ಮೈಸೂರಿನ ಭಾಗಕ್ಕೆ ಇವತ್ತಿಗೂ ಅರಸರು ಅಂದರೆ ನಾಲ್ವಡಿ ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ನೋಡಿದ್ರೆ ದೇವ್ರನ್ನ ನೋಡ್ದಂಗೆ ಅಂದ್ಕೊಳ್ತಿದ್ರು.
ಹೌದು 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 ಹೌದು. ಇವತ್ತಿಗೂ ಮೈಸೂರು ಭಾಗದ, ಅಂದರೆ ಮೈಸೂರು ಸರ್ಕಾರದಲ್ಲಿ ಇದ್ದಂಥ ಭಾಗದ ಹಳೆ ಮೈಸೂರು, ಮಂಡ್ಯ, ಮದ್ದೂರು ಅಲ್ಲಿರುವಂಥ ಮುಸ್ಲಿಮರು, ಹಳೆ ಮುಸ್ಲಿಮರು, ನನಗಿಂತ ವಯಸ್ಸಾದವರು ಮಹಾರಾಜ ಅನ್ನಲ್ಲ, ಮಹಾರಾಜ ಸಾಬ್ ಅಂತ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಬರೀ ಮಹಾರಾಜ ಅನ್ನಲ್ಲ ಅವರು, ಮಹಾರಾಜ ಸಾಬ್ ಅಂತಾರೆ.
ಮಹಾರಾಜ ಸಾಬ್, ಹ್ಮ್
ಅದು ಅವ್ರಿಗೆ ಅವ್ರ ಮೇಲಿರೋವಂಥ ಭಕ್ತಿ. ಯಾಕೆ ಅಂತಂದರೆ 1799ರಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಆದಾಗ ಯುದ್ಧದಲ್ಲಿ ಟಿಪ್ಪು ಸುಲ್ತಾನರು ಹುತಾತ್ಮರಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರ ಬಳಿ ಇದ್ದಂಥ ಮಂತ್ರಿಗಳು, ಸೇನಾಧಿಪತಿಗಳು ಎಲ್ಲರೂ ದಿವಾನ್ ಪೂರ್ಣಯ್ಯನವರು ಮತ್ತು ಬ್ರಿಟಿಷರ ಆದೇಶದಂತೆ ಮತ್ತು ಆಸೆಯಂತೆ ಅವರ ಅಪಾರವಾದಂಥ ಕಪ್ಪು ಕಾಣಿಕೆಗಳನ್ನು ತಗೊಂಡು ಅವ್ರವ್ರ ಊರಿಗೆ ಹೊರಟೋಗ್ತಾರೆ.
ಹ್ಮ್
ಅವರು ತಮಿಳುನಾಡು, ಆಂಧ್ರ ಭಾಗಗಳಿಂದ ಬಂದಂಥವ್ರು ಅವರೆಲ್ಲ ಅಲ್ಲಿಗೆ ಹೊರಟೋಗ್ತಾರೆ.
ಹ್ಮ್
ಆದರೆ ಸಾಮಾನ್ಯ ಸೈನಿಕರು ಅವ್ರ ಮನೆ ಮಠ ಬಿಟ್ಟು ಇಲ್ಲಿ ಬಂದ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ಇಲ್ಲಿಲ್ಲ ಯಾರೂ, ಹೈದರಲ್ಲಿ ಇಲ್ಲ, ಟಿಪ್ಪು ಸುಲ್ತಾನ್ ಇಲ್ಲ, ಮತ್ತು ಅವ್ರು ಎಲ್ಲಿ ಹೋಗಬೇಕು ಅಂದಾಗ ಮಹಾರಾಜನ ಕೇಳ್ತಾರೆ, ಸ್ವಾಮಿ ನಾವೆಲ್ಲಿ ಹೋಗೋಣ ಅಂತ. ಆಗ ಮಹಾರಾಜರು ಅವ್ರನ್ನೆಲ್ಲ ತಮ್ಮ ಜೊತೆ ಕರ್ಕೊಂಬರ್ತಾರೆ ಮೈಸೂರಿಗೆ.
ಹ್ಮ್
ಲಷ್ಕರ್ ಮೊಹಲ್ಲಾ ಅಂತ ಒಂದು ಮೊಹಲ್ಲಾ ಮಾಡಿ, ಅವ್ರಿಗೂ ಲಷ್ಕರ್ ಮೀನ್ಸ್ ವಾರ್, ಸೊ ಅದನ್ನು ಮೊಹಲ್ಲಾ ಮಾಡಿಡ್ತಾರೆ.
ಹ್ಮ್
ಅವ್ರಿಗಾಗಿ ಮುಸ್ಲಿಮರಿಗಳಿಗಾಗಿ ದರ್ಗಾಗಳನ್ನು, ಮಸೀದಿಗಳನ್ನು ಕಟ್ಟಿಸ್ಕೊಡ್ತಾರೆ. ಸೊ ಆ ಪ್ರೀತಿ 225 ವರ್ಷಗಳ ಪ್ರೀತಿ ಇವತ್ತಿಗೂ ಅವ್ರು ಉಳಿಸ್ಕೊಂಡ್ ಬಂದಿದ್ದಾರೆ. ಇದು ನಾನು ಇವತ್ತಿನ ಜನಾಂಗಕ್ಕೆ ತಲುಪಿಸ್ಬೇಕು ಅಂತ ನಾನು ಸಾಕಷ್ಟು ನಾನು ಆಸೆ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಮ್ಮ ವಯಸ್ಸು ಅವ್ರ ಹಿಂದಿನ ವಯಸ್ಸಲ್ಲ, ಮಹಾರಾಜ ಸಾಬ್ ಅನ್ನೋ ಅಂಥ ಒಂದು ಮರ್ಯಾದೆಯನ್ನು ಅವ್ರು ಕೊಡ್ತಾರೆ. ಎಷ್ಟು ಭಕ್ತಿ ಇದೆ ಅಲ್ವೇ ಮಹಾರಾಜರು ಎಲ್ಲರ. ಇದು ಮೈಸೂರು ಮತ್ತು ಮೈಸೂರು ದಸರಾ ಏನಿದೆ ಜಾತಿ ಧರ್ಮಗಳನ್ನು ಮೀರಿದಂಥದ್ದು. ಇದು ಎಲ್ಲವನ್ನು ಮೀರಿ ಒಂದು ಭಕ್ತಿ ಮತ್ತು ಒಂದು ಪ್ರೀತಿ ಮೇಲೆ ನಡೆಯುವಂಥದ್ದು.
ಎಲ್ಲವನ್ನ ಮೀರಿದ ಆಡಳಿತ ಮೈಸೂರು ಅರಸರದ್ದಾಗಿತ್ತು.
ಮೈಸೂರು ಅರಸರು ಯಾವತ್ತೂ ಯಾರನ್ನು ಅವನ ಜಾತಿ ನೋಡಿ ಆಗಲಿ, ಅವನ ಅಂತಸ್ತು ನೋಡಿ ಆಗಲಿ ಅವನನ್ನು ಉಪಚರಿಸಲಿಲ್ಲ. ನೋಡಿ, ಇದೇ ಮೂರನೇ ಕೃಷ್ಣ ಒಂದು.
ಆದರೆ